ರಾಷ್ಟ್ರಕವಿ ಕುವೆಂಪು ಹುಟ್ಟಿ ಬೆಳೆದ ಮನೆ ಕವಿಶೈಲ. ರಾಷ್ಟ್ರಕವಿ ಕುವೆಂಪು ಅವರು ಆಡಿ ಬೆಳೆದ ಮನೆಯೀಗ ಕವಿ ಮನೆಯಾಗಿದೆ. ಇಲ್ಲಿ ಕುವೆಂಪು ಅವರಿಗೆ ಸಂಬಂಧಿಸಿದ ಹಲವು ವಸ್ತುಗಳನ್ನು, ಪ್ರಶಸ್ತಿಗಳನ್ನು ಸಂಗ್ರಹಿಸಿಡಲಾಗಿದೆ. ಶತಮಾನೋತ್ಸವ ಭವನದಲ್ಲಿ ವಿಶಾಲ ವೇದಿಕೆ, ಡ್ರಾಮೆಟರಿ, ಆಡಿಯೋ ವಿಜುವಲ್ ಕೇಂದ್ರವಿದೆ. ಮಂತ್ರಮಾಂಗಲ್ಯ ಮದುವೆಗೆ ಮಾತ್ರ ಇಲ್ಲಿ ಅವಕಾಶ. ಹಂಪಿ ಕನ್ನಡ ವಿಶ್ವವಿದ್ಯಾಲಯ ರೂಪಿಸಿರುವ ಕೃಷಿ ಪರಿಕರಗಳ ದೇಶೀಯ ವಸ್ತು ಸಂಗ್ರಹಾಲಯವೂ ಸಹ ಇಲ್ಲಿದೆ. ಜೊತೆಗೆ ವಿಶೇಷ ವಿನ್ಯಾಸದಲ್ಲಿ ರೂಪಿಸಿರುವ ಕುವೆಂಪು ಅವರ ಸಮಾಧಿ ಸ್ಥಳವಿರುವ ಕವಿಶೈಲ ಕವಿ ಮನಸ್ಸುಗಳಿಗೆ ಇವತ್ತಿಗೂ ಸ್ಫೂರ್ತಿ. ಪೂರ್ಣಚಂದ್ರ ತೇಜಸ್ವಿಯವರ ಸಮಾಧಿ ಸ್ಥಳವೂ ಸ್ಮಾರಕವಾಗಿದೆ. ಕಲಾನಿಕೇತನವೂ ಸಹ ಪ್ರಮುಖ ಆಕರ್ಷಣೆ. ಇದು ಎಲ್ಲಿದೆ ಅಂದರೆ ತೀರ್ಥಹಳ್ಳಿಯಿಂದ ಕೊಪ್ಪಕ್ಕೆ ಸಾಗುವ ಮಾರ್ಗ ಮಧ್ಯೆ ದಟ್ಟ ಅರಣ್ಯದ ನಡುವೆ ಇದೆ. ಕುವೆಂಪು ಅವರ ಸಾಹಿತ್ಯಕ್ಕೆ ಪ್ರೇರಣೆ ನೀಡಿದ ನವಿಲುಕಲ್ಲು ಗುಡ್ಡ, ಶಿಬಿಲು ಗುಡ್ಡೆ, ಮೃಗವಧೆ ಮುಂತಾದ ತಾಣಗಳು ಕುಪ್ಪಳ್ಳಿಯ ಸುತ್ತಮುತ್ತಲಿನಲ್ಲೇ ಇವೆ. ಹೋಗುವುದು ಹೇಗೆ ಅಂದರೆ ತೀರ್ಥಹಳ್ಳಿಯಿಂದ ಕೊಪ್ಪ ಮಾರ್ಗದ ಮಧ್ಯೆ 15 ಕಿಲೋಮೀಟರ್ ದೂರದಲ್ಲಿದೆ. ಮುಖ್ಯ ರಸ್ತೆಯಿಂದ 1 ಕಿಲೋಮೀಟರ್ ದೂರದಲ್ಲಿ ಸಾಗಬೇಕು. ಶಿವಮೊಗ್ಗ ತೀರ್ಥಹಳ್ಳಿಯಿಂದ ಬಸ್ ಸಂಪರ್ಕವಿದೆ. ರೈಲಿನಲ್ಲಿ ಬರುವವರಿಗೆ ಶಿವಮೊಗ್ಗವೇ ಹತ್ತಿರದ ರೈಲು ನಿಲ್ದಾಣ. ಕನ್ನಡ ನಾಡಿನ ದ್ವಿತೀಯ ರಾಷ್ಟ್ರಕವಿಯಾದ ಕುವೆಂಪು ಅವರ ಜನ್ಮಿಸಿದ ಆ ಜನ್ಮಭೂಮಿಯನ್ನು ನೋಡಲು ಒಂದು ಬಾರಿಯಾದರೂ ಜೀವನದಲ್ಲಿ ಹೋಗಿ ಬನ್ನಿ.